I C U ಇಲ್ಲ, ಡಾಕ್ಟರು ಇದ್ದಾರೆ, ಬಟ್ ಅವ್ರಿಗೆ ಸಪೋರ್ಟಿಂಗ್ ಪ್ಯಾರಾಮೆಡಿಕಲ್ ಯಾವುದು ಇಲ್ಲ. ಇನ್ಫ್ರಾಸ್ಟ್ರಕ್ಚರ್ ಏನು ಇಲ್ವೇ ಇಲ್ಲ ಜಿಲ್ಲಾಸ್ಪತ್ರೆ.
ಏನೂ ಇಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ನಾನು ನಾನು ಹೋದ ಸಲ ಕೂಡ ಭೇಟಿ ಕೊಟ್ಟಿದ್ದೆ, ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಭೇಟಿ ಕೊಟ್ಟಿದ್ದೆ. ಸೊ ಯಾವ ವಿಷಯದಲ್ಲಿ ಕೊರತೆ ಆಗ್ತದೆ ಅದನ್ನು ಹೇಳಿದ್ರೆ ಖಂಡಿತ ನಾನು ಅದ್ರ ಬಗ್ಗೆ ನಾನು ಕ್ರಮ ತಗೊಳ್ತೀನಿ.
ಬೇರೆ ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಇದ್ರು ಅವ್ರನ್ನೆಲ್ಲ ಕೆ ಆರ್ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತಾರೆ. ಕೆ ಆರ್ ಹಾಸ್ಪಿಟ್ಲಿಗೆ ಒಂದು ರೇಟಿಗೆ ನಾಲ್ಕು ಜನ ಪೇಷಂಟ್ ಜಾಸ್ತಿ ಇದೆ, ವರ್ಕ್ ಲೋಡ್ ಜಾಸ್ತಿ ಇದೆ. ಅಲ್ಲಿರೋ ಇನ್ಫ್ರಾಸ್ಟ್ರಕ್ಚರ್ ನೋಡ್ಬೇಕು. ಈಗಲೂ ಅದೇ ತೊಡಕಾಗ್ತಾ ಇದೆ. ಆ ಕಾರಣಕ್ಕೆ ಹೊಸದಾಗಿ ಮಾಡಿರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆ ಇನ್ಫ್ರಾಸ್ಟ್ರಕ್ಚರ್
ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಇದೆ. ಮತ್ತು ಅಲ್ಲಿ ಏನು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ, ಆಯಿತಾ. ಅಲ್ಲಿ ಸ್ಪೆಷಾಲಿಟಿ ಕೇರ್ ಇರೋದು, ಸೂಪರ್ ಸ್ಪೆಷಾಲಿಟಿ ಕೇರ್ ಇರೋದಿಲ್ಲ. ಯಾಕಂದರೆ ಜಿಲ್ಲಾ ನಮ್ಮ ಇಲಾಖೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಸ್ಪೆಷಾಲಿಟಿ ಕೇರ್ಸ್ ಇರೋದಿಲ್ಲ. ನಮ್ಮದೇನೇ ಇದ್ದರೂ ಕೂಡ ಏನು ತಾಯಿ ಮಕ್ಕಳ ಒಂದು ಆರೋಗ್ಯ ಮತ್ತು ಬೇರೆ ಬೇರೆ ಈಗ ಡಯಾಲಿಸಿಸ್ಸು ಕೂಡ ಅಲ್ಲಿ ಅದು ಕೂಡ ಪ್ರಾರಂಭ ಆಗಿದೆ. ಮತ್ತು ಬೇರೆ ಬೇರೆ ಏನು ಆರ್ಥೋಪೆಡಿಕ್ಕು ಈ ಥರದ್ದೆಲ್ಲ ಇರ್ತದೆ, ಚರ್ಮದ ವಿಚಾರ ಈ ಥರದ್ದೆಲ್ಲ. ಆದರೆ ಸೂಪರ್ ಸ್ಪೆಷಾಲಿಟಿ ಕೇರ್ ಇರ್ತದೆ, ಅದು ಅಲ್ಲಿ ನಮ್ಮ ನಮ್ಮ ಆಸ್ಪತ್ರೆಯಲ್ಲಿ ಸಿಗೋದಿಲ್ಲ.
ಸರ್, ಈಗ ಬೆಲೆ ಏರಿಕೆ ವಿರೋಧಿಸಿ ರಾಜ್ಯಾದ್ಯಂತ ಸರಣಿ ಪ್ರತಿಭಟನೆಯನ್ನ ಬಿಜೆಪಿ ಕೈಗೊಂಡಿದೆ ಸರ್. ಇವು ಬೆಂಗಳೂರಲ್ಲೂ ಸರಣಿ ಪ್ರತಿಭಟನೆ,
ಯಾವ್ದ್ರದ್ದು
ಬೆಲೆ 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 ಏರಿಕೆ ವಿಚಾರ.
ಬೆಲೆ ಏರಿಕೆ ಮತ್ತೆ ರಾಜ್ಯ ಸರ್ಕಾರದ
ನೋಡಿ, ಧರಣಿ ಅವ್ರು ಮಾಡ್ತಾರೆ, ಯಾಕಂದರೆ ವಿರೋಧ ಪಕ್ಷದವರು ಅವರು ಅವರದು ಮಾಡಬೇಕಾಗ್ತದೆ, ಅವ್ರು ಮಾಡಬಾರ್ದು ಅಂತ ಹೇಳೋದಿಲ್ಲ. ಆದರೆ ಕೇಂದ್ರ ಸರ್ಕಾರದಲ್ಲಿ ಆಗಿರುವಂಥ ಎಲ್ಲ ಬೆಲೆ ಏರಿಕೆ ಬಗ್ಗೆನೂ ಕೂಡ ಅದ್ರ ಜೊತೆ ಸೇರ್ಕೊಂಡು ಒಟ್ಟಿಗೆ ಧರಣಿ ಮಾಡಿಬಿಟ್ರೆ ಒಳ್ಳೇದು.
ಸರ್, ಈಗ
ಯಾಕೆಂದರೆ ಹ್ಞೂ
ಅವ್ರದ್ದು ಅಷ್ಟೇ.
ವಜಾಗೊಳಿಸಿರುವುದನ್ನು ಖಂಡಿಸಿ ಪ್ರತಿಭಟನೆಯನ್ನು ವಿಧಾನಸೌಧ ಮುಂದೆ ಮಾಡ್ತಾ ಇದ್ದಾರೆ.
ಶಾಸಕರ ಅವರ ವರ್ತನೆ ಅಂತ ನಾವೆಲ್ಲ ನೋಡಿದ್ದೀವಿ. ಒಂದೊಂದು ಸಲ ಭಾಳ ತೀರಾ ಗಂಭೀರವಾದಂಥ ವಿಷಯಗಳಿಗೆ ಉದ್ರೇಕ ಹೋಗ್ತಕ್ಕಂಥದ್ದು ಒಂದೊಂದು ಸಲ ನಡೆದಿದೆ. ಅದು ಈ ರೀತಿಯಾಗಿ ಕ್ಷುಲ್ಲಕ ಕಾರಣಗಳಿಗೆ ಹೋಗಿ ಸ್ಪೀಕರ್ನ ಒಂದು ಏನು ಕೂತ್ಕೊಳ್ಳುವಂಥ ಸ್ಥಳದಲ್ಲಿ ಇವರೆಲ್ಲ ದಾಳಿ ಮಾಡಿ ಅಲ್ಲಿ ಅತ್ಯಂತ ಕೆಟ್ಟ ರೀತಿಯಾಗಿ ಅವರು ವರ್ತನೆ ಮಾಡಿದ್ರು. ಶಾಸಕರಾಗ್ತಕ್ಕಂಥ ಒಂದು ಶಾಸಕರಿಗೆ ಅಗೌರವ ತರುವಂಥ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಮತ್ತು ಯಾವುದೇ ಅನಾವಶ್ಯಕವಾಗಿ ಉದ್ದೇಶಪೂರ್ವಕವಾಗಿ ಮುಖ್ಯಮಂತ್ರಿಯವರು ಉತ್ತರ ಕೊಡಬಾರ್ದು, ಮುಖ್ಯಮಂತ್ರಿಯವರು ಬಜೆಟ್ ಮೇಲೆ ರಿಪ್ಲೈ, ಯಾಕಂದರೆ ಬಜೆಟ್ ಬಗ್ಗೆ ಅವ್ರಿಗೆ ಏನು ಟೀಕೆ ಮಾಡೋಕ್ಕಾಗಲಿಲ್ಲ. ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ಸಂಪೂರ್ಣ ವಿಫಲ ಆಗಿತ್ತು ಮತ್ತು ವಿಫಲ ಆಗಿದ್ದ ಅವ್ರಿಗೇನು ಯಾವುದೇ ಅಸ್ತ್ರ ಇರಲಿಲ್ಲ. ಅದಕ್ಕೆ ಕೊನೆಯದಾಗಿ ಅವ್ರು ಏನು ಮಾಡಿದ್ರು, ಕೊನೆಯ ದಿವಸ ಇದನ್ನು ಉಪಯೋಗಿಸ್ಕೊಂಡು ಅದನ್ನು ದೊಡ್ಡ ಇಶ್ಯೂ ಮಾಡೋಕ್ಕೆ ಹೋಗಿ ಕೆಟ್ಟ ಒಂದು ಒಂದು ರೀತಿಯಾಗಿ ಅವರು ನಡ್ಕೊಂಡ್ರು. ಅದಕ್ಕೋಸ್ಕರ ಸ್ಪೀಕರು ಸರಿಯಾದ ತೀರ್ಮಾನ ತಗೊಂಡ್ರು. ಅದಕ್ಕೆ ಹದಿನೆಂಟು ಜನ ಈಗಾದರೂ ಪಾಠ ಕಲಿತು ಮುಂದೆ ಆದರೂ ಈ ಥರ ಮಾಡದೇ ಇರ್ತಕ್ಕಂಥದ್ದಕ್ಕೆ ಅವ್ರಿಗೆ ಬುದ್ಧಿವಾದ ವಿರೋ ಬಿ ಜೆ ಪಿಯ ಮುಖಂಡರುಗಳು ಅವ್ರಿಗೆ ಕೊಟ್ಟರೆ ಒಳ್ಳೇದು. ಅವ್ರನ್ನ ಡಿಫೆಂಡ್ ಮಾಡೋ ಬದಲು ಈ ಥರ ಎಲ್ಲ ನಡ್ಕೊಳ್ಬೇಡ್ರಿ ಅಂತ ಹೇಳಿ ಹೇಳ್ಕೊಟ್ರೆ ಒಳ್ಳೇದು.
ಸರ್ ಈಗ ಸ್ಪೀಕರ್ ಅವರ ನಿರ್ಧಾರವನ್ನು ಸಹ ಶಾಸಕ ಹರೀಶ್ ಪೂಂಜಾ ಅವರು ಖಂಡಿಸಿರೋ ಮುಸ್ಲಿಂ ವ್ಯಕ್ತಿಯಾಗಿ ನಿರ್ಧಾರ ತಗೊಂಡಾರೆ.
ನೋಡಿ, ಹರೀಶ್ ಪೂಂಜಾ ಅವ್ರು ಹೋಗ್ಬಿಟ್ಟು ಗುಜರಾತ್ನಲ್ಲಿ ಮೋದಿ ಮುಖ್ಯಮಂತ್ರಿ ಆಗಿದ್ದಾಗ ಏನೇನು ಮಾಡಿದ್ದಾರೆ, ಪಾರ್ಲಿಮೆಂಟಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಏನೇನು ಮಾಡಿದ್ದಾರೆ, ಎಷ್ಟು ಜನ ಶಾ ಪಾರ್ಲಿಮೆಂಟ್ ಸದಸ್ಯರುಗಳನ್ನ ಶಾಸಕರುಗಳನ್ನ ಹೊರಗೆ ಹಾಕಿದ್ದಾರೆ. ಸೆಷನ್ ಸೆಷನ್ಗಳೇ ಅವ್ರು ಅವ್ರನ್ನ ಬಿಟ್ಟಿಲ್ಲ ಪಾರ್ಲಿಮೆಂಟಿಗೆ ಬರೋದಕ್ಕೆ ಮತ್ತು ವಿಧಾನಸಭೆಯಲ್ಲಿ ಬರೋದಕ್ಕೆ. ಆದ್ರಿಂದ ಪೂಂಜಾ ಅವರಿಂದ ನಾವೇನು ಕೂಡ ಕಲಿಬೇಕಾಗಿಲ್ಲ, ಬಿ ಜೆ ಪಿಯಿಂದ ಕೂಡ ಏನು ಕಲಿಬೇಕಾಗಿಲ್ಲ. ನಾವು ಯಾವತ್ತೂ ಈ ಥರ ಮಾಡೋಕೆ ಹೋಗ್ತಾ ಇರಲಿಲ್ಲ. ಆದರೆ ಈ ಸ್ಪೀಕರ್ ಅವರು ತೀರ್ಮಾನ ತಗೊಂಡ್ರು. ಯಾಕೆ ಅಂತ ಹೇಳಿದ್ರೆ ಇದು ದುರ್ವರ್ತನೆ, ಕೆಟ್ಟ ವರ್ತನೆ, ಇದು ಇನ್ನೊಬ್ರಿಗೆ ಮಾದರಿ ಆಗುವಂಥ ನಡೆ ಅಂತೂ ಅಲ್ವೇ ಅಲ್ಲ, ಒಂದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ತೀನಿ.
ನಮ್ಮ
ಹೋಗ್ಬೇಕು.
ಬೆಳಗ್ಗೆ.